ಎಲ್ಲರಿಗೂ ನಮಸ್ಕಾರ. ನಾನು ಪ್ರೀವಿಯಸ್ಸಲ್ಲಿ ರೇಷನ್ ಕಾರ್ಡ್ ಬಗ್ಗೆ ನಾನು ಒಂದು ಮಾಹಿತಿನ ಕೊಟ್ಟಿದ್ದೆ. ಸುಮಾರು ಜನ ಅದಕ್ಕೆ ಕಮೆಂಟ್ ಮಾಡ್ತಾಯಿದ್ರಿ, ಯಾವತ್ತು ನಾವು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸ್ಬೋದು, ಯಾವತ್ತು ಅವಕಾಶ ಸಿಗುತ್ತೆ ಅಂತ. ಸೊ ಇವತ್ತಿನ ನಾನು ಈ ವಿಡಿಯೋನಲ್ಲಿ ಯಾವಾಗ ನಾವು ರೇ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಬೇಕು ಅನ್ನೋ ಮಾಹಿತಿನ ಕೊಡ್ತಾ ಇದ್ದೀನಿ. ಹೌದು, ರೇಷನ್ ಕಾರ್ಡ್ ಇವಾಗ ತುಂಬ ಒಂದು ಪ್ರಮುಖವಾದ ದಾಖಲೆ ಆಗಿದೆ. ನೀವು ಒಂದು ರಾಜ್ಯ ಸರ್ಕಾರದಿಂದ ಆಗಿರ್ಬೋದು ಅಥವಾ ಕೇಂದ್ರ ಸರ್ಕಾರದಿಂದ ಆಗಿರ್ಬೋದು, ಯಾವುದೇ ಒಂದು ಯೋಜನೆ ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ಈಗ ನಮಗೆ ರೇಷನ್ ಕಾರ್ಡ್ ಒಂದು ಪ್ರಮುಖವಾದ ದಾಖಲೆ ಆಗಿದೆ, ಅದು ಒಂದು ಕಡ್ಡಾಯವಾಗಿದೆ. ಹಾಗೆ ರಾಜ್ಯದಲ್ಲಿ ಹೆಚ್ಚಿನ ಜನರ ಬಳಿ ಒಂದು ರೇಷನ್ ಕಾರ್ಡ್ ಇಲ್ಲದೆ ಇರೋದ್ರಿಂದ ಉಚಿತವಾಗಿ ರೇಷನ್ ಕಾರ್ಡ್ ಪಡೆಯಲು ಮತ್ತು ರಾಜ್ಯದ ಯೋಜನೆಗಳಿಗೆ ಮತ್ತು ಅದಕ್ಕಿಂತ ಅನುಕೂಲ ಪಡ್ಕೊಳ್ಳೋದಕ್ಕೋಸ್ಕರ ಗವರ್ನಮೆಂಟ್ ಇದಕ್ಕೆ ನಮಗೆ ಒಂದು ಅರ್ಜಿಯನ್ನು ಸಲ್ಲಿಸೋಕೆ ಒಂದು ದಿನಾಂಕವನ್ನು ನಿಗದಿ ಮಾಡಿದ್ದಾರೆ. ಹೌದು, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯಿಂದ ನಮ್ಗೆ ಅವ್ರು ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಸೆಪ್ಟೆಂಬರ್ ಹದಿನೈದರಿಂದ ಮತ್ತು ಮೂವತ್ತನೇ ತಾರೀಕಿನ ಒಳಗೆ ಹೊಸ ರೇಷನ್ ಕಾರ್ಡ್ ಅರ್ಜಿ ಸಲ್ಲಿಸಲು ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಯಾವ ಇಲ್ಲಿವರೆಗೂ ಯಾವುದೇ ರೀತಿಯಾಗಿ ಅದ್ರ ಬಗ್ಗೆ ಅಪ್ಡೇಟ್ ಬಂದಿಲ್ಲ. ಸೊ ಅವರು ಅಪ್ಡೇಟನ್ನು ಕೊಡ್ತಿದ್ದಂಗೆ ಕೂಡ ನಾನು ನನ್ನ ಚಾನಲಲ್ಲಿ ನಾನು ಅಪ್ಲೈ ಅಪ್ಲೋಡ್ ಮಾಡ್ತೀನಿ, ಯಾವತ್ತು ನಾವು ಹೊಸ ರೇಷನ್ ಕಾರ್ಡ್ನ ಅಪ್ಲೈ ಮಾಡಬೇಕು ಅಂತ ಹೇಳೋದ್ರ ಬಗ್ಗೆ. ಮತ್ತು ನಿಮಗೆ ಹೊಸ ರೇಷನ್ ಕಾರ್ಡ್ ಅರ್ಜಿ ಕೊಡಬೇಕು ಅಂತ ಹೇಳಿದ್ರೆ ಒಂದಿಷ್ಟು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಬೇಕು. ಸೊ ಯಾವ್ದ್ಯಾವುದು ಅಂತ ಹೇಳಿದ್ರೆ ಎಲ್ಲದನ್ನು ಹೇಳ್ತೀನಿ, ರೆಡಿ ಮಾಡ್ಕೊಂಡಿರಿ. ಆಧಾರ್ ಕಾರ್ಡ್ ಬೇಕು, ಮತ್ತು ಜಾತಿ ಆದಾಯ ಪ್ರಮಾಣ ಪತ್ರ ಬೇಕು, ಗುರುತಿನ ಚೀಟಿ ಬೇಕು, ಮತ್ತು ಅರ್ಜಿದಾರರ ಫೋಟೋ ಬೇಕು, ಮೊಬೈಲ್ ನಂಬರ್ ಬೇಕು, ಡ್ರೈವಿಂಗ್ ಲೈಸೆನ್ಸ್ ಏನಾದರೂ ನಿಮ್ಮ ಹತ್ರ ಇದ್ದರೆ, ಮತ್ತು ಜನನ ಪ್ರಮಾಣ ಪತ್ರ. ಸೊ ನಿಮ್ಮ ಹತ್ರ ಏನಾದರೂ ಒಂದು ನಿಮ್ಮ ಮನೇಲಿ ಏನಾದರೂ ಐದು ವರ್ಷಕ್ಕಿಂತ ಒಳಗಡೆ ಮಗು ಇದ್ದರೆ ಮಾತ್ರ ನಿಮಗೆ ಜನನ ಪ್ರಮಾಣ ಪತ್ರ ಬೇಕು. ಸೊ ಇದಿಷ್ಟು ದಾಖಲೆ ನಿಮ್ಮ ಹತ್ರ ಏನಾದರೂ ಇದ್ದರೆ ನೀವು ನಿಮ್ಮ ಹತ್ತಿರದ ಸೇವಾ ಕೇಂದ್ರಕ್ಕೆ ಭೇಟಿ ನೀಡಿ ಹೊಸ ರೇಷನ್ ಕಾರ್ಡ್ ಬಗ್ಗೆ ನೀವು ಹೊಸ ರೇಷನ್ ಕಾರ್ಡ್ನ ನೀವು ವೆಬ್ಸೈಟ್ನಲ್ಲಿ ಕೊಟ್ಟು ಪಡ್ಕೊಳ್ಬಹುದು. ಸೊ ಇವಾಗ ಇಲ್ಲಿವರೆಗೂ ಯಾವುದೇ ರೀತಿಯಾಗಿ ಅಪ್ಡೇಟ್ ಬಂದಿಲ್ಲ. ಹದಿನೈದು ಅಂತ ಮೂವತ್ತನೇ ತಾರೀಕು ಒಳಗಾಗಿ ಅಂತ ಹೇಳಿದರೆ ಆದಷ್ಟು ಬೇಗ ಡೇಟು ನಿಗದಿ ಆಗ್ತಿದ್ದಂಗೆ ನಾನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.